ಮನೆಯಲ್ಲಿ ಕೆಲವು ವಸ್ತುಗಳನ್ನು ಇಟ್ಟುಕೊಳ್ಳುವುದರಿಂದ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಗೆ ಯಾವುದೇ ರೀತಿಯಾದಂತಹ ಕೆಟ್ಟ ಶಕ್ತಿಗಳು ಬಂದು ಸೇರುವ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಕೆಲವು ವಸ್ತುಗಳು ಅನಾಹುತದ ಸಂಕೇತವಾಗಿರುತ್ತೆ. ಆ ವಸ್ತುಗಳಿಂದ ಮನೆಗೆ ಯಾವುದೆಲ್ಲ ರೀತಿಯ ತೊಂದರೆಗಳು, ಸಮಸ್ಯೆಗಳು ಆಗುತ್ತೆ ಮತ್ತು ಆ ವಸ್ತುಗಳನ್ನು ಏನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನಾವು ರಿಪ್ಲೈ ಮಾಡಿ ತಿಳಿಸ್ತೀವಿ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಕೆಲವು ವಸ್ತುಗಳು ಮನೆಗೆ ಆಗಿ ಬರುವುದಿಲ್ಲ. ಅಂತಹ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ಇವತ್ತೇ ಬದಲಾಯಿಸಬೇಕು, ಅದನ್ನು ಇವತ್ತೇ ನಿಮ್ಮ ಮನೆಯಿಂದ ತೆಗೆದುಹಾಕಬೇಕು. ಆ ವಸ್ತುಗಳಿಂದ ಮನೆಗೆ ಸೂತಕದ ವಾತಾವರಣ ಆಗುವ ಸಾಧ್ಯತೆ ಇರುತ್ತದೆ. ಮನೆಯಲ್ಲಿರುವ ಸದಸ್ಯರು ವಿನಾಕಾರಣ ಅನಾರೋಗ್ಯಕ್ಕೆ ತುತ್ತಾಗುವ ಪರಿಸ್ಥಿತಿ ಎದುರಾಗುವುದರ ಜೊತೆಗೆ ಸಾಲ ಮಾಡುವ ಪರಿಸ್ಥಿತಿ ಕೂಡ ಬರುವ ಸಾಧ್ಯತೆ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಅನುಸಾರ ಕೆಲವು ವಸ್ತುಗಳು ಮನೆಗೆ ಆಗಿ ಬರುವುದಿಲ್ಲ. ಅಂತಹ ವಸ್ತುಗಳು ಯಾವುದು ಅಂದರೆ ಹರಿದು ಹೋದ ಬಟ್ಟೆಗಳು, ಉಪಯೋಗಿಸದೇ ಇರುವಂತಹ ಬಟ್ಟೆಗಳು, ನಿಮ್ಮ ಅಳತೆಗೂ ಮೀರಿ ಅಥವಾ ಅಳತೆಗೂ ಕಡಿಮೆ ಇರುವಂತಹ ಬಟ್ಟೆಗಳು, ಅದನ್ನು ಬದಲಾಯಿಸಬೇಕು. ಒಂದು ವೇಳೆ ಹರಿದು ಹೋಗಿದ್ದರೆ ಅಥವಾ ನಿಮ್ಮ ಅಳತೆಗೆ ಮೀರಿ ಅಥವಾ ಕಡಿಮೆ ಇದ್ದ ಬಟ್ಟೆಗಳನ್ನು ಸರಿಯಾಗಿ ಆಲ್ಟರೇಷನ್ಸ್ ಮಾಡಿ ಅಥವಾ ಅದನ್ನು ಒಗೆದು ಒಂದು ಕವರ್ನಲ್ಲಿ ಹಾಕಿ ಬಡವರಿಗೆ ದಾನ ನೀಡಬೇಕಾಗತ್ತೆ. ಸಂಬಂಧಿಕರಿಗೆ ಬಟ್ಟೆಯನ್ನು ಕೊಡುವುದಾಗಲಿ ಅವರಿಂದ ತೆಗೆದುಕೊಳ್ಳುವುದಾಗಲಿ ಯಾವುದೇ ಕಾರಣಕ್ಕೂ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅದರಿಂದ ದರಿದ್ರತನ ಅನ್ನುವುದು ನಿಮ್ಮಿಂದ ಅವರಿಗೆ, ಅವರಿಂದ ನಿಮಗೆ ಬರುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಕೊಡಲೇಬೇಕು ಅನ್ನೋದಾದರೆ ಆ ಬಟ್ಟೆಯನ್ನು ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ತೋಗಿಸಿ ಕೊಡಬೇಕು. ಆಗ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರುವುದಿಲ್ಲ. ಇನ್ನು ಉಪಯೋಗಕ್ಕೆ ಬರದಂತಹ ಪ್ಲಾಸ್ಟಿಕ್ ವಸ್ತುಗಳಾಗಿರಬಹುದು, ಕೆಟ್ಟು ಹೋದಂತಹ ಗಡಿಯಾರಗಳಾಗಿರಬಹುದು ಅಥವಾ ಉಪಯೋಗಿಸದೇ ಇರುವಂತಹ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ಸ್ಗಳಾಗಿರಬಹುದು, ಅವುಗಳನ್ನು ಕೂಡ ಮನೆಯಲ್ಲಿಡಬಾರ್ದು. ಕೆಲವು ಬಾರಿ ನಾವು ನೋಡಿರ್ತೀವಿ ಹಳೆ ಕಾಲದ ಟಿ ವಿಗಳು ಮತ್ತು ಹಳೆ ಕಾಲದ ಗೋಡೆ ಗಡಿಯಾರಗಳು, ಅದು ಓಡ್ತಾ ಇರೋದಿಲ್ಲ, ನಿಂತಿರುತ್ತೆ. ತಾತ ಮುತ್ತಾತನ ಕಾಲದಿಂದ ನಮ್ಮ ಮನೆಯಲ್ಲಿದೆ, ಅದನ್ನು ಅವ್ರು ನೆನಪಾಗಿ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಇಟ್ಕೊಂಡಿರಬಹುದು. ಆದರೆ ಅದರಿಂದ ಕೆಲವು ನಕಾರಾತ್ಮಕ ಶಕ್ತಿಗಳು ಮನೆಯನ್ನು ಆವರಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದು ವೇಳೆ ನೀವು ಹಾಗೂ ಇಟ್ಕೊಳ್ಳಬೇಕು ಅನ್ನೋದಾದರೆ ಅದನ್ನು ಒರೆಸಿ ನೀಟಾಗಿ ಪ್ರತಿನಿತ್ಯ ಅದು ಕೆಲಸ ಮಾಡುವ ಹಾಗೆ ಮಾಡಿ ಅದನ್ನು ಇಟ್ಟುಕೊಳ್ಳುವುದು ಸೂಕ್ತವಾಗಿರುತ್ತೆ.
ಮತ್ತು ತಲೆ ಕೂದಲು, ಹೆಂಗಸರು ತಲೆ ಕೂದಲನ್ನು ಶೇಖರಿಸಿ ಇಡುವುದು, ಕೆ ಜಿಗೆ ಅದನ್ನು ಮಾರಿಕೊಳ್ಳುವುದು, ಇದನ್ನು ಕೂಡ ಮಾಡಬಾರದು. ಮನೆಯಲ್ಲಿ ದೆವ್ವ ಬರುವ ಸಾಧ್ಯತೆ ಇರುತ್ತೆ. ಭೂತ ಪ್ರೇತ ಪಿಶಾಚಿಗಳು ಮನೆಗೆ ಬಂದು ಆವರಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಕೂದಲುಗಳನ್ನು ಸಹ ನೀವು ಶೇಖರಣೆ ಮಾಡಿ ಇಡುವುದು ತುಂಬ ದೊಡ್ಡ ತಪ್ಪು. ಆದ್ದರಿಂದ ಇಂತಹ ವಸ್ತುಗಳನ್ನು ನಿಮ್ಮ ಮನೆಯಲ್ಲಿಟ್ಟುಕೊಳ್ಳುವುದರಿಂದ ಅದನ್ನು ಸರಿಪಡಿಸಿಟ್ಟುಕೊಳ್ಳಬೇಕೇ ವಿನಃ ಅದನ್ನು ವಿನಾಕಾರಣ ಮನೆಯಲ್ಲಿಟ್ಟುಕೊಂಡು ಮನೆಗೆ ಆಪತ್ತನ್ನು ತಂದುಕೊಳ್ಳಬೇಡಿ. ಮತ್ತು ಮನೆಯಲ್ಲಿರುವ ಎಲ್ಲ ಸದಸ್ಯರು ನಿಮ್ಮ ಜೀವನದ ಸಮಸ್ಯೆಗಳು ಪರಿಹಾರ ಆಗಬೇಕು, ಕಷ್ಟಗಳಿಂದ ತೊಂದರೆಗಳಿಂದ ಮುಕ್ತಿ ಸಿಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಕಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.